ಮೆಲ್ಬೋರ್ನ್ ಮೈದಾನದಲ್ಲಿ ನಡೀತಾ ಇರುವಂತಹ ಆಸ್ಟ್ರೇಲಿಯಾ ವಿರುದ್ಧದ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಭರ್ಜರಿ ಶತಕ ಸಿಡಿಸುವ ಮೂಲಕ ನಿತೀಶ್ ಕುಮಾರ್ ಕಾಂಗರು ಪಿಚ್ನಲ್ಲಿ ಎಂಟನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದು ಶತಕ ಸಿಡಿಸಿದ ಅತ್ಯಂತ ಕಿರಿಯ ಬ್ಯಾಟರ್ ಎನಿಸಿಕೊಂಡಿದ್ದಾರೆ. ಈ ದಾಖಲೆಯೊಂದಿಗೆ ನಿತೀಶ್ ಕುಮಾರ್ ತಂದೆಯ ಬಹುಕಾಲದ ಕನಸನ್ನ ಈಡೇರಿಸಿದ್ದಾರೆ. ಪ್ರತಿಷ್ಠಿತ ಮೆಲ್ಬೋರ್ನ್ ಕ್ರೀಡಾಂಗಣದಲ್ಲಿ ಸೆಂಚುರಿ ಸಿಡಿಸಿದ ಬ್ಯಾಟರ್ಗಳ ಪಟ್ಟಿಯಲ್ಲಿ ಇನ್ಮುಂದೆ ಇಪ್ಪತ್ತೊಂದು ವರ್ಷದ nitish kumar reddy ಅವರ ಹೆಸರು ಸಹ ರಾರಾಜಿಸುತ್ತೆ. ಈ ರಾರಾಜನೆಗೆ ಕಾರಣವಾಗಿದ್ದು ಎಂಟನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದು ಬಾರಿಸಿದ ಅಮೋಘ ಶತಕ. ಮಗನ ಬ್ಯಾಟ್ನಿಂದ ಭರ್ಜರಿ ಸೆಂಚುರಿ ಮೂಡಿ ಬರ್ತಾ ಇದ್ದಂತೆ ಅತ್ತ MCG ಮೈದಾನದಲ್ಲಿ ಪಂದ್ಯವನ್ನ ವೀಕ್ಷಿಸ್ತಾ ಇದ್ದ nitish kumar reddy ಅವರ ತಂದೆ ಮುತ್ಯಾಲ ರೆಡ್ಡಿ ಬೆಕ್ಕಳಿಸಿ ಅಳ್ತಾ ಇದ್ರು. ಆದ್ರೆ ಈ ಬಾರಿ ಮುತ್ಯಾಲ ರೆಡ್ಡಿ ಕಣ್ಣಿನಿಂದ ಜಿನುಗಿ ಬಂದಿದ್ದು ಆನಂದ ಬಾಷ್ಪ. ಕುತೂಹಲಕಾರಿ ವಿಷಯ ಅಂದ್ರೆ nitish kumar reddy ಈ ಸಾಧನೆಗೈಯೋಕೆ ಕಾರಣವಾಗಿದ್ದು ಕೂಡ ಇವರ ತಂದೆಯ ಕಣ್ಣೀರೇ. nitish kumar reddy ಅವರದ್ದು ಮಧ್ಯಮ ವರ್ಗದ ಕುಟುಂಬ. ತಂದೆ ಕಷ್ಟಪಟ್ಟು ಸರ್ಕಾರಿ ನೌಕರಿಯನ್ನ ಗಿಟ್ಟಿಸ್ಕೊಂಡ್ರು. ಇದರ ನಡುವೆ ಮಗನ ಕ್ರಿಕೆಟ್ ಪ್ರೀತಿಗೆ ಮುತ್ಯಾಲ ರೆಡ್ಡಿ ಬೆಂಬಲವಾಗಿ ನಿಂತ್ರು. ಅದೃಷ್ಟವೋ ದುರಾದೃಷ್ಟವೋ ಬಾಲ್ಯದಲ್ಲಿ ಮಗ ವೃತ್ತಿ ಜೀವನ ಆರಂಭಿಸ್ತಾ ಇದ್ದಂತೆ ಮುತ್ಯಾಲ ರೆಡ್ಡಿ ಅವರು ರಾಜಸ್ಥಾನಕ್ಕೆ ವರ್ಗಾವಣೆಗೊಂಡ್ರು. ಆದ್ರೆ ತಾನು ದೂರದ ರಾಜ್ಯಕ್ಕೆ ಹೋದ್ರೆ ಮಗನ ಕ್ರಿಕೆಟ್ ಕರಿಯರ್ ಏನಾಗಲಿದೆ ಎಂಬ ಪ್ರಶ್ನೆಯೊಂದು ಅವರಲ್ಲಿ ಮೂಡಿತ್ತು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ಹಿಂದೆ ಮುಂದೆ ನೋಡ್ಲಿಲ್ಲ. ಮಗನಿಗಾಗಿ ತನ್ನ ಸರ್ಕಾರಿ ಉದ್ಯೋಗಕ್ಕೆ ರಾಜೀನಾಮೆ ನೀಡೋಕೆ ನಿರ್ಧರಿಸಿದ್ರು. ಅಲ್ಲದೆ ಹೈದರಾಬಾದ್ನಲ್ಲಿ ಉಳಿದು ನಿತೀಶ್ ಕುಮಾರ್ ರೆಡ್ಡಿಯ ವೃತ್ತಿ ಜೀವನಕ್ಕೆ ಬೆನ್ನೆಲುಬಾಗಿ ನಿಂತರು. ಇದಾಗ್ಯೂ nitish kumar reddy ಕ್ರಿಕೆಟ್ ಅನ್ನ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ ಎಂಬುದು ಸತ್ಯ. ಎಲ್ಲರಂತೆ ತಾನು ಕ್ರಿಕೆಟಿಗನಾಗ್ಬೇಕು ಅಂತ ಅಭ್ಯಾಸ ನಡೆಸ್ತಾ ಇದ್ದ. ಯಾವುದರ ಮೇಲೂ ಸ್ಥಿರತೆಯಂತೂ ಇರಲಿಲ್ಲ. ಆದ್ರೆ ಅತ್ತ ಸರ್ಕಾರಿ ನೌಕರಿ ಕೈಬಿಟ್ಟಿದ್ರಿಂದ ಮುತ್ಯಾಲ ರೆಡ್ಡಿ ವರ್ಷದಿಂದ ವರ್ಷಕ್ಕೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತಾ ಬಂದ್ರು. ಅದೊಂದು ದಿನ ಹಣಕಾಸಿನ ಸಮಸ್ಯೆ ಕಾರಣ ತಂದೆ ಅಳುತ್ತಾ ಇರೋದು nitish kumar reddy ಕಣ್ಣಾರೆ ಕಂಡ್ರು. ಆ ಒಂದು ಸನ್ನಿವೇಶ, ಅಪ್ಪನ ಆ ಒಂದು ಕಣ್ಣೀರಿನ ಕಾರಣ nitish kumar reddy ದೃಢ ನಿರ್ಧಾರವನ್ನ ತೆಗೆದುಕೊಂಡ್ರು. ತನ್ನಿಂದ ಉಂಟಾದ ಎಲ್ಲಾ ಸಮಸ್ಯೆಗಳಿಗೂ ತಾನೇ ಪರಿಹಾರ ಕಂಡುಕೊಳ್ಬೇಕು ಅಂತ ತೀರ್ಮಾನಿಸಿದ. ಇದಕ್ಕಾಗಿ ಕಠಿಣ ಅಭ್ಯಾಸದಲ್ಲಿ ತೊಡಗಿಕೊಂಡ. ಒಂದಲ್ಲ ಒಂದು ದಿನ ಭಾರತದ ಪರ ಕಣಕ್ಕಿಳಿದು ತಂದೆಯ ಆಸೆಯನ್ನ ಈಡೇರಿಸಿಯೇ ತೀರಿಸುತ್ತೇನೆ ಅಂತ ಶಪಥ ಮಾಡಿದ್ದ. ಹದಿಹರೆಯದ nitish ರೆಡ್ಡಿಯ ಈ ನಿರ್ಧಾರಗಳು ಆತನ ವೃತ್ತಿ ಜೀವನದ ಚಿತ್ರಣವನ್ನೇ ಬದಲಿಸಿತು. ತಂದೆಗಾಗಿ ಹೆಚ್ಚು ಹೊತ್ತು ಅಭ್ಯಾಸ ಮಾಡೋಕೆ ಆರಂಭಿಸಿದ. ಬ್ಯಾಟಿಂಗ್ ಜೊತೆಗೆ ಬೌಲಿಂಗ್ ಮಾಡಿಯೂ ಬೆವರಿಸಿದ್ದ. ವರ್ಷಗಳ ಅಂತರದಲ್ಲೇ ದಕ್ಷಿಣ ವಲಯದಲ್ಲಿ ಅತ್ಯುತ್ತಮ ಆಲ್ರೌಂಡರ್ ಆಗಿ ಗುರುತಿಸಿಕೊಂಡ.
ಅಷ್ಟೇ ಸಾಕಾಯ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಫ್ರಾಂಚೈಸಿಯು ಇಪ್ಪತ್ತು ವರ್ಷದ ನಿತೀಶ್ ಕುಮಾರ್ ರೆಡ್ಡಿಯನ್ನ ತಂಡಕ್ಕೆ ಆಯ್ಕೆ ಮಾಡಿಕೊಂಡ್ರು. ಯುವ ಆಟಗಾರನ ಸಾಮರ್ಥ್ಯ ಗಮನಿಸಿ ಪ್ಲೇಯಿಂಗ್ ಇಲೆವೆನ್ನಲ್ಲೂ ಸತತ ಅವಕಾಶವನ್ನ ಕೊಟ್ಟರು. ಆ ಬಳಿಕ nitish kumar reddy ಹಿಂತಿರುಗಿ ನೋಡ್ಲೇ ಇಲ್ಲ ಎನ್ನಬಹುದು. ಭಾರತ ಟಿ ಟ್ವೆಂಟಿ ತಂಡಕ್ಕೆ ಆಯ್ಕೆಯಾದ್ರು. ಅಲ್ಲೂ ತನ್ನ ಸಾಮರ್ಥ್ಯವನ್ನ ತೆರೆದಿಟ್ಟ ಈ ಯುವ ಆಟಗಾರ. ಈತನನ್ನ team India coach Gautam Gambhir test ತಂಡಕ್ಕೆ ಕರೆತಂದ್ರು. ಅದು ಕೂಡ ಪ್ರತಿಷ್ಠಿತ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ. ಚೊಚ್ಚಲ ಟೆಸ್ಟ್ ಸರಣಿಯಲ್ಲೇ ಅದ್ಭುತ ಪ್ರದರ್ಶನ ನೀಡಿದ್ರು. ಅನುಭವಿ ಆಸ್ಟ್ರೇಲಿಯಾ ಬೌಲರ್ಗಳ ವಿರುದ್ಧ ಸೆಟೆದು ನಿಲ್ಲೋ ಮೂಲಕ ಎಲ್ಲರ ಗಮನ ಸೆಳೆದ್ರು. ಇದೀಗ ಮೆಲ್ಬೋರ್ನ್ ಮೈದಾನದಲ್ಲಿ ಚೊಚ್ಚಲ ಶತಕ ಸಿಡಿಸಿದ್ದಾರೆ. ಈ ಶತಕದ ಬೆನ್ನಲ್ಲೇ nitish kumar reddy ಅವರ ತಂದೆ ಕಣ್ಣೀರು ಹಾಕಿದ್ದಾರೆ. ಆದ್ರೆ ಈ ಬಾರಿ ನಿತೀಶ್ ನೋಡಿದ್ದು ತಂದೆಯ ಆನಂದ ಬಾಷ್ಪವನ್ನ ಎಂಬುದು ವಿಶೇಷ. ಮತ್ತೊಂದೆಡೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಮುಕ್ತಾಯದ ಬೆನ್ನಲ್ಲೇ ಟೀಂ ಇಂಡಿಯಾ ನಾಯಕ rohit sharma ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳ್ತಾರೆ ಎಂಬ ಸುದ್ದಿಯೊಂದು ಹುಟ್ಕೊಂಡಿದೆ. ಭಾರತ ತಂಡದ ಆಯ್ಕೆ ಸಮಿತಿ ಮುಖ್ಯಸ್ಥ ಅಜಿತ್ ಅಗರ್ಕರ್ ದಿಢೀರ್ ಆಸ್ಟ್ರೇಲಿಯಾಕ್ಕೆ ತೆರಳಿದ್ದಾರೆ. ಇದರ ಬೆನ್ನಲ್ಲೇ ಇಂಥದ್ದೊಂದು ವಿಚಾರ ಶುರುವಾಗಿದೆ. ಕಳಪೆ ಫಾರ್ಮ್ನಿಂದ ಒದ್ದಾಡ್ತಾ ಇರೋ ರೋಹಿತ್ ಶರ್ಮಾಗೆ ಈ ಬಾರಿ ಬಾರ್ಡರ್ ಗವಾಸ್ಕರ್ ಸರಣಿಯಲ್ಲಿ ನಾಲ್ಕು ಇನ್ನಿಂಗ್ಸ್ಗಳಿಂದ ಕಲೆ ಹಾಕಿರುವುದು ಕೇವಲ ಇಪ್ಪತ್ತೆರಡು ರನ್ಗಳು ಮಾತ್ರ. ಅಲ್ಲದೆ ಹಿಟ್ಮ್ಯಾನ್ ನಾಯಕತ್ವದಲ್ಲೂ ಹೇಳಿಕೊಳ್ಳುವಂತ ತಂತ್ರಗಾರಿಕೆ ಕಂಡು ಬಂದಿಲ್ಲ. ಒಂದ್ ಕಡೆ ಕೆಟ್ಟ ಫಾರ್ಮ್ ಹಾಗೂ ಮತ್ತೊಂದೆಡೆ ಕಳಪೆ ನಾಯಕತ್ವದಿಂದಾಗಿ ಟೀಕೆಗೆ ಗುರಿಯಾಗಿರೋ rohit sharma ಅವರೊಂದಿಗೆ ಚರ್ಚಿಸೋಕಂತ ಅಜಿತ್ ಅಗರ್ಕರ್ ಮೆಲ್ಬೋರ್ನ್ಗೆ ತೆರಳಿದ್ದಾರೆ. ಹೀಗಾಗಿ ಸಿಡ್ನಿ ಟೆಸ್ಟ್ ಪಂದ್ಯದ ಬಳಿಕ ಹಿಟ್ಮ್ಯಾನ್ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ರು ಅಚ್ಚರಿ ಪಡಬೇಕಿಲ್ಲ. ಈ ಬಾರಿಯ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಬಳಿಕ ಟೀಂ ಇಂಡಿಯಾದ ಇಬ್ಬರು ಹಿರಿಯ ಆಟಗಾರರು ನಿವೃತ್ತಿ ನೀಡಲಿದ್ದಾರೆ ಅಂತ ಸುದ್ದಿಯಾಗಿತ್ತು. ಈ ಸುದ್ದಿಯನ್ನ ಪುಷ್ಟೀಕರಿಸುವಂತೆ ಸರಣಿಯ ಮಧ್ಯದಲ್ಲೇ ರವಿಚಂದ್ರನ್ ಅಶ್ವಿನ್ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಇದೀಗ ತಂಡದಲ್ಲಿರುವ ಅತ್ಯಂತ ಹಿರಿಯ ಆಟಗಾರ ಅಂದ್ರೆ ಅದು rohit sharma. ಹೀಗಾಗಿ ಮುಂದಿನ ಸರದಿ rohit sharma ಅವರದ್ದು ಅಂತ ಹೇಳಬಹುದು. ಇದಾಗ್ಯೂ ಟೀಂ ಇಂಡಿಯಾ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಫೈನಲ್ಗೇರುವ ಸಾಧ್ಯತೆ ಇದ್ರೆ ಹಿಟ್ಮ್ಯಾನ್ ಡಬ್ಲ್ಯೂಟಿಸಿಯವರೆಗೆ ಮುಂದುವರಿಬಹುದು. ಒಂದ್ ವೇಳೆ ಟೀಂ ಇಂಡಿಯಾದ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಫೈನಲ್ ಆಸೆ ಕಮರಿಸಿದ್ರೆ ಆಸ್ಟ್ರೇಲಿಯಾ ವಿರುದ್ಧದ ಐದನೇ ಟೆಸ್ಟ್ ಪಂದ್ಯದ ಬಳಿಕ rohit sharma ನಿವೃತ್ತಿ ಘೋಷಿಸುವ ಸಾಧ್ಯತೆ ಇದೆ.